ಪೆಟ್ರೋಲ್ ಬಂಕಾಗ ಬಂದ್ವಿ, ಟೀ ಕುಡಿಯೋಣ ಅಂತ ಸೈಡ್ ಹಾಕಿದ್ವಿ. ಟೀ ಕುಡಿಯೋಣ ಅಂತೆಲ್ಲ ಜೋರಾಗಿ ಬರ್ತಿದ್ವಿ. ಎಸ್ ಎಮ್ ಎಸ್ ಗಾಡಿ ನೋಡಿದ್ವಿ, ನಮ್ಮ ಮುಂದೆ ಹೋಗ್ತಾ ಇದೆ ನೋಡಿ ಫೋರ್ಟೀನ್ ವೀಲು. ಅದ್ರಾಗ ನಮ್ಮ ಸತೀಶ್ ಬ್ರೋ ಇದ್ದಾರೆ. ಫ್ರೆಂಡ್ಸ್ ಗುಡ್ ಮಾರ್ನಿಂಗ್, ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಶಾತ್ನಗರಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಒಂಬತ್ತು ಗಂಟೆಗೆ. ರಾತ್ರಿ ಊಟ ಮಾಡಿದ್ವಿ ಹನ್ನೊಂದುವರೆಗೆ ಬಂದು, ಯಾಕೋ ಒಂದು ಸ್ವಲ್ಪ ನಿದ್ದೆ ಬಂದಂಗೆ ಆಯ್ತು ಅಂತೇಳಿ ಮಕ್ಕಂಡ್ವಿ. ಬೆಳಗ್ಗೆ ಎದ್ದು ನೋಡಿದರೆ ನಾಲ್ಕು ಗಂಟೆಗೆ ಹೋಗೋಣ ಅಂತೇಳಿ ಬ್ಯಾಟ್ರಿ ಡೌನ್ ಆಗಿಬಿಟ್ಟಿದ್ದು, ಶೆಲ್ಪ್ ಆಗಲಿಲ್ಲ ಗಾಡಿ. ಇವಾಗ ಆಮೇಲೆ ಹುಡುಕ್ಕೊಂಡು ಹೋಗಿ ಕರ್ಕೊಬಂದು ಶ ಇದು ಶೆಲ್ಪ್ ಹೊಡಿಸ್ದೆ ಗುರು. ಆರುನೂರು ರೂಪಾಯಿ ತಗೊಂಡೋದ ಬರೀ ಶೆಲ್ಪ್ ಹೊಡಿಯೋಕ್ಕೆ. ನಮ್ಮ ಬ್ಯಾಟ್ರಿನಾಗೆ ಡಿಸ್ಟಲ್ ವಾಟ್ರ್ ಖಾಲಿ ಆಗಿಬಿಟ್ಟಿದಾವೆ, ಮೇನ್ ಅದೇ ಇರೋದು. ಡಿಸ್ಟಲ್ ವಾಟ್ರ್ ಇದ್ದಿದ್ರೆ ಕರೆಕ್ಟ್ ಆಗೋದು. ಹೊಸ ಗಾಡಿ ಅಂತೇಳಿ ಚೆಕ್ ಮಾಡಿಲ್ಲ, ಇವಾಗ ಶಾತ್ ನಗರ್ನಾಗ ಹೋಗಿ ಚೆಕ್ ಮಾಡ್ಬೇಕು. ನೋಡಿ ಹಗ್ಗ ಎಲ್ಲೆಲ್ಲಿ ಲೂಸ್ ಆಗಿಲ್ಲ, ಒಂಚೂರು ಕತ್ರಿ ಲೂಸ್ ಆಗಿದಾವೆ, ಅದಕ್ಕೇನು ತೊಂದರೆ ಇಲ್ಲ. ಒಂದ್ಸಲಿ ಉಕ್ಕ ಇದು ರಿಂಗ್ ಹಾಕಿ ಟೈಟ್ ಮಾಡಿದ್ರೆ ಸರಿ ಹೋಗ್ತತೆ. ಇವಾಗ ಸ್ಟಾರ್ಟ್ ಮಾಡಿದ್ವಿ, ಬೇಗ ತೊಳ್ಕೊಂಬಾ ಹೋಗೋಣ. ಹಾಂ ನೋಡಿ ಒಂಬತ್ತು ಗಂಟೆ ಆಯ್ತು. ರಾತ್ರಿ ಫುಲ್ ಮಳೆ ಹೊಡಿತತೆ, ಇವಾಗ ಬಿಸಿಲು ಸರಿಯಾಗಿ ಹೊಡಿತತ್ ನೋಡಿ.
एक గంట టైం. అన్న జర పానీ పానీ వాటర్.
ಹಾಂ లేదన్నా దాంట్లో తక్కువ ఉంది, చెక్ చేసి.
దాంట్లో కాదు, కొన్ని వాటర్ అయ్యి నాకు.
వాటర్ క్యాన్లనా ఉండు నింపుకొని వస్తాను.
కొన్ని డబ్బాల.
ಡಬ್ಬ ಎಲ್ಲ ಹಾಕ್ತಲೆ. ಬ್ಯಾಟ್ರಿ ಡೌನ್ ಆಗಿಬಿಟ್ಟಿದಾವೆ, ಚೆಕ್ ಮಾಡೋಣ ಅಂತ ಬಿಚ್ತಾ ಇದ್ದೀನಿ, ಆದರೆ ಕಾಯನ್ನು ಹೋಗ್ತಾ ಇಲ್ಲ, ಬಿಚ್ಚಕ್ಕೆ ಬರ್ತಾ ಇಲ್ಲ ನೋಡಿ. ಮೂರು ಬಾಟ್ಲಿ ಡಿಸ್ಟಲ್ ವಾಟ್ರ್ ತಗೊಂಡು ಹೋಗ್ತಾ ಇದ್ದೀನಿ, ಮೂರು ಲೀಟ್ರು. ಡಿಸ್ಟಲ್ ವಾಟ್ರ್ ಖಾಲಿ ಆದರೆ ಬ್ಯಾಟ್ರಿ ಡೌನ್ ಆಗ್ತತೆ. ಚೆಕ್ ಮಾಡಿದೆ, ಡಿಸ್ಟಲ್ ವಾಟ್ರ್ ಇರಲಿಲ್ಲ, ಕಮ್ಮಿ ಇದ್ದು. ಇವಾಗ ಡಿಸ್ಟಲ್ ಹಾಕ್ಟ್ರೆ ವಾಟ್ರ್ ಹಾಕಿ ಗಾಡಿ ಹೊಡೆದ್ರೆ ಚಾರ್ಜ್ ಆಗುತ್ತೆ. ಶಾತ್ ನಗರ್ ಸಿಟಿ ಒಳಗೆ ಬಂದೆ, ಹಂಗೆ ಅಲ್ಲಿ ಮಾರ್ಕೆಟ್ ಐತೆ, ಕಾಯಿ ಪಲ್ಯ ತಕೊಂಡು ಹೋಗೋಣ. ಇವಾಗ ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡೋಣ ಬನ್ನಿ. ಮೂರು ಲೀಟ್ರ್ ತಗೊಂಬಂದಿದ್ದೆ ಡಿಸ್ಟಲ್ ವಾಟ್ರು, ಮೂರು ಲೀಟ್ರ್ ಹಾಕಿದೆ, ಮೂರು ಲೀಟ್ರ್ ಕಮ್ಮಿ ಬಿತ್ತು. ಇನ್ನೊಂದು ಎರಡು ಬಾಟ್ಲಿ ತರ್ಬೇಕಾಗಿತ್ತು. ಡಿಸ್ಟಲ್ ವಾಟ್ರ್ ಫುಲ್ ಕಮ್ಮಿ ಆಗಿಬಿಟ್ಟವೆ, ಅದಕ್ಕೆ ಬ್ಯಾಟ್ರಿ ಡೌನ್ ಆಗಿರೋದು. ಇವಾಗ್ಲೂ ಇಪ್ಪತ್ತೆಂಟು ಪರ್ಸೆಂಟೇಜ್ ಚಾರ್ಜು, ಇನ್ನೂ ಸ್ವಲ್ಪ ಡೌನ್ ಆಗ್ತೈತೆ. ಇನ್ನೊಂದು ಎರಡು ಬಾಟ್ಲಿ ತಗೊಂಬರ್ಬೇಕಾಯ್ತು, ನಾನು ಮೂರು ಲೀಟ್ರ್ ಆಗ್ತೈತೆ ಅಂತೇಳಿ ತಗೊಂಬಂದೆ. ಅಲ್ಲೇ ಹಾಕಿದ್ರೆ ಚೆನ್ನಾಗಿತ್ತು, ಮುಂದೆ ಬಂದು ಹಾಕಿದೆ. ತರಕಾರಿ ತಗೊಂಡ್ವಿ. ಇವಾಗ ರನ್ನಿಂಗ್ನಾಗ ಅಡುಗೆ ಮಾಡಕ್ಕೆ ರೆಡಿ ಮಾಡ್ತಾ ಇದೀವಿ. ಬೇಗ ಬೇಗ ಕೊಯ್ಯಿ.
ಮನೆಯಿಂದ ಅಡುಗೆ ಮಾಡ್ಕೊಂಡು ಉಂಡು ಹೋಗೋದೆ. ಇವಾಗ ಮುಂದೆ ಬಾಲ್ನಗರದಾಗ ಆಟೋ ಮೊಬೈಲ್ಸ್ ಇದಾವೆ, ಅಲ್ಲಿ ತಕೊಂಡ್ರೆ ಆತು. ಬಿಸ್ಲೇನಿಲ್ಲ, ಗಾಳಿ ಬೀಸ್ತೈತೆ. ಯಾಕಂದ್ರೆ ನಿನ್ನೆ ಮಳೆ ಆಗೈತಲ್ಲ, ತಂಪೈತೆ, ಅಷ್ಟೊಂದೇನ್ ಬಿಸ್ಲು ಕಾಣಲ್ಲ. ಮಳೆ ಅರ್ಧ ಬರ್ಧ ಮಳೆ ಹೊಡೆದಿದ್ರೆ ಬಿಸ್ಲು ಭಾಳ ಇರೋದು, ಯಾಕಂದ್ರೆ ಫುಲ್ ಮಳೆ ಹೊಡೆದ್ ಬಿಡ್ತಲ್ಲ, ತಂಪೈತೆ. ಇವಾಗ ಮುಂದೆ ಹೋಗಿ ಇನ್ನೊಂದ್ ತಗೆ ಒಂದ್ ಎರಡ್ ಲೀಟರ್ ಡಿಸ್ಟಲ್ ವಾಟರ್, ಮೂರ್ ಲೀಟರ್ ತಗೊಂಬಿಡೋಣ ಹೆಂಗನಾಗ್ಲಿ. ಇದ್ರೆ ಗಾಡಿಗೆ ಒಂದ್ ಬಾಟ್ಲಿ ಎಕ್ಸ್ಟ್ರಾ ಇರ್ತತೆ, ತಗೊಂಡು ಹಾಕಣ. ಅವು ಒಂದೊಂದ್ ಕಂಪಾರ್ಟ್ಮೆಂಟಿಗೆ ಅರ್ಧ ಅರ್ಧ ಲೀಟರ್ ಇಡುತ್ತೆ. ಒಂದ್ ಬ್ಯಾಟ್ರಿಗೆ ಒಂದೂವರೆ ಲೀಟ್ರ್, ಒಂದೊಂದ್ ಬ್ಯಾಟ್ರಿಗೆ ಒಂದೂವರೆ ಲೀಟರ್ ಹಾಕಿದೀನಿ. ನಾವು ನೀರೇ ನೋಡಿಲ್ಲ ಗುರು, ಹೊಸ ಬ್ಯಾಟ್ರಿ ಅಂತೇಳಿ ಅದೇ ನೋಡಿ ಕೆಲ್ಸ ಕೆಟ್ಟಿರೋದು. ನೀರ್ ನೋಡಿದ್ರೆ ಎಲ್ಲ ಸರೋಗೋದು. ನಾವು ನಿನ್ನೆ ನನ್ನ ನೋಡ್ಕೊಂಡಿಲ್ಲ ಅಲ್ಲಿ ದುರ್ಗದಾಗೆ, ಅಲ್ಲ ದುರ್ಗದಾಗ ಅಂತೀನಿ, ಅನಂತಪುರ್ನಾಗೆ ಸರಿಯಾಗಿ ಸ್ಟಾರ್ಟ್ ಆಗ್ಲಿಲ್ಲ. ನಾವು ನೆಗ್ಲೆಕ್ಟ್ ಮಾಡಿದ್ವಿ, ಯಾಕೋ ಬ್ಯಾಟ್ರಿ ಡೌನ್ ಆಗ್ತೈತೆ ಅಂತೇಳಿ. ಅದು ರಾತ್ರಿ ಫುಲ್ ಲೈಟ್ ಹಾಕಿ ಬಂದು ಹೊಡೆದ್ವೆಲ್ಲ, ಚಾರ್ಜ್ ಆಗಿಲ್ಲ ಅದು. ನೋಡಿ ಇವಾಗ ಶಂಶ ರಿಂಗ್ ರೋಡ್ ಹತ್ತೋದ್ಕಿನ್ನ ಮುಂಚೆನೆ ತಗೊಂಬೇಕು ಎಲ್ಲ, ತಗೊಂಡು ಹಾಕ್ಕೊಂಡು ಅಡುಗೆ ಮಾಡ್ಕೊಂಡು ಉಂಡು ಸಿಗನ್ ಬನ್ನಿ. ಅಡುಗೆ ಮಾಡ್ಕೊಂಡು ಉಂಡು ರಿಂಗ್ ರೋಡಾಗ ಹತ್ ಬಂದ್ವಿ. ರಿಂಗ್ ರೋಡಾಗ ಹೋಗ್ತಾ ಇದೀವಿ. ನಾವು ಬಿಸ್ಲಿಗೆ ನಿಲ್ಸ್ಬೇಕಂತಿದ್ವಿ, ಬಿಸ್ಲು ಅಷ್ಟೊಂದೇನ್ ಬೀಳ್ತಿಲ್ಲ, ಮುಚ್ಕೊಂಡೈತೆ. ಯಾಕಂದ್ರೆ ನಿನ್ನೆ ಮಳೆ ಹೊಡೆದೈತಲ್ಲ, ಇವತ್ ರಾತ್ರಿನೂ ಮಳೆ ಬರೋ ಚಾನ್ಸ್ ಐತೆ. ಬ್ಯಾಟ್ರಿನೂ ಚಾರ್ಜ್ ಆಗ್ಲಿ ಅಂತೇಳಿ ಗ- ಗಾಡಿ ಓಡಿಸ್ತಿರೋದ್ ನಿಧಾನಕ್ಕೆ ಓಡಿಸ್ತಿರೋದ್ ನೋಡಿ, ಆರಾಮಾಗೆ ಒಂದ್ ಅರವತ್ತರಾಗೆ. ಯಾಕಂದ್ರೆ ಎಲ್ಲಾನ ಸೈಡಿಗೆ ನಿಲ್ಸ್ ಮಕ್ಕಳನ, ಬ್ಯಾಟ್ರಿ ಡೌನ್ ಆಗಣ, ಮತ್ತೆ ಹುಡ್ಕೊಂಬರ್ತಿ ಗುರು. ಆರ್ನೂರು ರೂಪಾಯಿ ಚಾರ್ಜ್ ಇದು ಶೆಲ್ಫ್ ಹೊಟ್ಕೊ ಶೆಲ್ಫ್ ಹೊಡ್ದ್ ಕೊಟ್ಟು ಆರ್ನೂರು ರೂಪಾಯಿ ತಗೊಂಡ. ಅದೇ ನಾನು ಹಿಂದಿ ಕನ್ನಡ ಮಾತಾಡಿದ್ರೆ ಸಾವಿರ ರೂಪಾಯಿ ಪಕ್ಕ ತಗೊಂಡನು. ಬೇರೆ ಗಾಡಿಯವ್ರಿಗೆಲ್ಲ ಸಾವಿರ ಸಾವಿರದ ಇನ್ನೂರು ಅಂದ. ಯಾಕಂದ್ರೆ ನಾನು ತೆಲುಗು ಮಾತಾಡ್ದೆ ಅವನ ಹತ್ರ, ನನಗೆ ತೆಲುಗು ಚೆನ್ನಾಗಿ ಮಾತಾಡಕ್ ಬರುತ್ತೆ. ಅವನ ಹತ್ರ ತೆಲುಗು ಮಾತಾಡ್ತಿದ್ದಂಗ್ಲೆ ಓ ನಮ್ಮ ಆಂಧ್ರದವ್ರು ಇರ್ಬೋದು ಅಂತೇಳಿ ಎಂಟ್ನೂರು ಅಂದ. ಇಲ್ಲ ಆರ್ನೂರು ರೂಪಾಯಿ ಕೊಡ್ತೀನಿ ಬಾ ಅಂತ ಹೇಳ್ದೆ. ಆರ್ನೂರು ರೂಪಾಯಿ ಬಂದು ಬರೀ ಒಂದ್ ಸ್ವಲ್ಪ ಸ್ಟಾರ್ಟ್ ಮಾಡ್ಕೊಟ್ಟಿದ್ದಕ್ಕೆ ಆರ್ನೂರು. ಅದಕ್ಕೆ ಮತ್ತಿನ್ನೆಲ್ಲಿ ಹುಡುಕನ್ ಗುರು, ಮತ್ತೊಂದ್ ಸಾವಿರ ರೂಪಾಯಿ ಕೇಳ್ತಾರಂತೇಳಿ ಬ್ಯಾಟ್ರಿ ಚಾರ್ಜ್ ಆಗ್ಲಿ ಅಂತ ಹೋಗ್ತಾ ಇದೀವಿ ರಿಂಗ್ ರೋಡ್ನಾಗೆ. ರಿಂಗ್ ರೋಡ್ ಇಳ್ದೋಗಿ ಎಲ್ಲಾನ ನಿಲ್ಸೋಣ, ಡೌನ್ ಇದ್ದಾಗ ನಿಂತ್ಕೊಳ್ಳೋಣ, ಚೆಕ್ ಮಾಡೋಣ. ಅಲ್ಲೊಂದ್ಸಲಿ ಚೆಕ್ ಮಾಡಿದ್ನಿ, ಡಿಸ್ಟಲ್ ವಾಟರ್ ಇರ್ಲಿಲ್ಲ. ಆರ್ ಲೀಟರ್ ಖಾಲಿ ಆಗ್ಬಿಟ್ಟಿತ್ತು ಗುರು ಡಿಸ್ಟಲ್ ವಾಟರ್. ಇನ್ನೊಂದ್ ಲೀಟರ್ ಹಾಕ್ಬೇಕಾಗಿತ್ತು, ಆದ್ರೆ ಆರ್ ಬಾಟ್ಲಿ ತಗೊಂಬಂದಿದ್ದೆ. ಬಂತು ನಾಗ್ಪುರ್ ರೋಡು, ಇದೇ ಸಿಕ್ಸ್ ನಂಬರ್ನಾಗ ಇಳಿಬೇಕು. ಎಕ್ಸಾಕ್ಟ್ ಆರನೇ ನಂಬರು ನಾಗ್ಪುರ್ ರೋಡು, ಮೆಡಿಚಲ್ ರೋಡು. ಮೆಡಿಚಲ್ನಾಗ ಜಾಮು ಇರುತ್ತೆ ಇವಾಗ. ನೋಡೋಣ, ಎಲ್ಲಾನ ಒಂದ್ ಎರಡು ಗಂಟೆ ನಿಲ್ಸೋಣ, ಟೈರ್ ಎಲ್ಲ ತಣ್ಣಗಾಗ್ಲಿ. ಅಷ್ಟೊತ್ತಿಗೆ ಒಂದ್ ಟೈರ್ ಚೇಂಜ್ ಮಾಡೋಣಂತೆ. ರಾತ್ರಿಗೆಲ್ಲ ಡಬ್ಗೆ ಬಂದಿತ್ತು ಅದು, ಟೈರ್ ಬೇರೆ ಕ್ರಾಕ್ ಬಂದೈತೆ. ಇವಾಗ ಬಂದು ಚೇಗುಂಟದಾಗ ಸೈಡ್ಗೆ ಹಾಕಿದ್ವಿ ಒಂದ್ ಗಂಟೆ, ಟೈರನ್ನ ತಣ್ಣಗಾಗ್ಲಿ ಅಂತೇಳಿ. ಅಷ್ಟ್ರಾಗೆ ನಮ್ ಫ್ರೆಂಡ್ ಮಹಬೂಬ್ ಬಂದ, ಕಾನ್ಪುರ್ ಇದ್ದ ಬೆಂಗಳೂರಿಗೆ ಕಾಯಿಲ್ ತುಂಬ್ಕೆ ಬಂದಾನೆ.
ನಿಲ್ಸಿದ್ವಿ, ಮಾತಾಡಿಸ್ತಾ ಫೋನ್ ಮಾಡ್ದ. ನಾನು ಯಾಕೆ ಹಿಂಗೆ ಮಾಡ್ದ ಅಂತಂದು ಕೇಳಿದ್ರೆ, ಇಲ್ಲೇ ಇದೀನಿ ನೋಡೋಣ ರೈಟ್ ಸೈಡ್ ಅಂದ. ಮಾತಾಡಿದ್ವಿ. ಅಲ್ಲಿ ಟೀ ಅಂಗಡಿ ಇರಲಿಲ್ಲ ನಾನು ನಿಲ್ಸಿತ್ತಾಗೆ. ಮತ್ತೆ ಹಿಂದಕ್ಕೆ ಹೋದ್ವಿ ಒಂದು ಐನೂರು ಮೀಟ್ರು ಹಿಂದಕ್ಕೆ ಹೋಗಿ ಟೀ ಗೀ ಕುಡ್ಕೊಂಡು ಬಂದ್ವಿ. ಅಷ್ಟೊತ್ತಿಗೆ ನಮ್ಮವು ಟೈರ್ ತಣ್ಣಗಾದ್ವು. ನಿಧಾನಕ್ಕೆ ಹೋಗ್ಬಿಡೋಣ ಅಂತ ಹೋಗ್ತಾ ಇದ್ನಿ. ಯಾಕಂದ್ರೆ ನೈಟ್ ಹೋದ್ರೆ ಬ್ಯಾಟ್ರಿ ಚಾರ್ಜ್ ಆಗಲ್ಲ. ಹೆಡ್ಲೈಟ್ ಎಲ್ಲ ಹಾಕೊಡಿತೀವಲ್ಲ, ಬ್ಯಾಟ್ರಿ ಚಾರ್ಜ್ ಆಗಲ್ಲ. ಇವಾಗಲೇ ಒಂದ್ ಸ್ವಲ್ಪ ಚಾರ್ಜ್ ಆಗೋದು ಬ್ಯಾಟ್ರಿ, ಅದಕ್ಕೆ ಹೋಗ್ತಾ ಇದ್ನಿ. ನಿಧಾನ ಕುಲ್ಡಿಸ್ಕೆ ಅಂತ ಹೋಗ್ಬಿಡೋಣ, ಗಾಳಿನೂ ಆಡ್ತೈತೆ. ಮತ್ತೆ ರಾತ್ರಿ ಆದಂಗೆ ಆದ್ರೆ ಏನ್ ಮಾಡ್ತೀರಿ ಗುರು, ಎಲ್ಲ ನಾವು ಊಟಕ್ಕೆ ನಿಲ್ಲಿಸಿತ್ತಾಗ, ಇಲ್ಲಾಂದ್ರೆ ಆ ಅಲ್ಲಿ ಅನ್ಲೋಡಿಂಗ್ ಪಾಯಿಂಟ್ನಾಗೆ. ಅದಕ್ಕೆ ಹೋಗ್ತಾ ಇದೀನಿ. ನಿಧಾನ ಕುಲ್ಡಿಸ್ಕೊಂಡು ಉಲ್ಡಿಸ್ಕೊಂಡು ಹೋಗ್ಬಿಡೋಣ. ಅಲ್ಲೇ ಮೂರ್ ಗಂಟೆ ಆತು, ಇನ್ನೊಂದ್ ಗಂಟೆ ಹೋದ್ರೆ ಇನ್ನೇನ್ ಬಿಸಿಲು ಕಮ್ಮಿ ಆಗ್ತತೆ ನೋಡಿ. ಇಲ್ಲಿ ಮರ ಇತ್ತು, ಇಲ್ಲಿ ಸೈಡ್ ಹಾಕ್ಬೋದಾಗಿತ್ತು. ಇವಾಗ ಸೈಡ್ ಇದು ರೆಸ್ಟ್ ಕೊಡೋದಲ್ಲ, ಮೇನ್ ಬ್ಯಾಟ್ರಿ ಚಾರ್ಜ್ ಆಗ್ಬೇಕು. ಬ್ಯಾಟ್ರಿ ಚಾರ್ಜ್ ಆಗಿಲ್ಲ ಅಂದ್ರೆ ತೊಂದರೆ ಆಗ್ಬಿಡ್ತತ್ ನೋಡಿ. ಇನ್ನೊಂದ್ ಚೂರ್ ಮುಂದೆ ಬಂದಿದ್ರೆ ಇಲ್ಲಿ ಒಳ್ಳೆ ನೆರಳಿತ್ತು, ಇಲ್ಲಿ ಬಂದು ಸೈಡ್ ಹಾಕ್ಬೋದಾಗಿತ್ತು. ಇವಾಗ ಹೋಗೋಣ ಬನ್ನಿ, ಇನ್ನೇನ್ ಮಾಡ್ತೀರಾ. ಫಸ್ಟ್ ಮೇನ್ ಬ್ಯಾಟ್ರಿ ಚಾರ್ಜ್ ಆಗ್ಬೇಕು ನಮ್ಗೆ. ಇವಾಗ ಬ್ಯಾಟ್ರಿ ಚಾರ್ಜ್ ಆಗಿಲ್ಲ ಅಂದ್ರೆ ಭಾರಿ ತೊಂದರೆ ಆಗ್ಬಿಡ್ತತ್ ಗುರು. ಇವಾಗ ನಿಜಾಮಾಬಾದ್ ಹತ್ರ ಬಂದ್ವಿ, ನಿಜಾಮಾಬಾದ್ ಟೋಲ್ ದಾಟಿದೀವಿ ಗುರು. ಇವಾಗ ಒಂಚೂರು ಬಿಸಿಲು ಕಮ್ಮಿ ಆಯ್ತು. ಅಲ್ಲಿ ಕೂಲ್ ಡ್ರಿಂಕ್ಸ್ ಕುಡಿಯೋಣ ಅಂತ ಹೋದ್ರೆ ಎಪ್ಪತ್ತು ರೂಪಾಯಿ ಅರವತ್ತು ರೂಪಾಯಿ ತಗೊಂಡ ಅರ್ಧ ಲೀಟ್ರಿಗೆ. ಕೂಲಿಂಗ್ ಚಾರ್ಜ್ ಹತ್ತು ರೂಪಾಯಿ ಅಂತೆ. ತಗೊಂಬೇಕು, ಒಂದು ಲೆಕ್ಕಕ್ಕೆ ತಗೋಬೇಕು. ಹೆಂಗ್ ವೀನಾಡಿ ತಕೊಳೋದು? ಲಾರಿಯರ್ ಅಂದ್ಬಿಟ್ರೆ ಎಲ್ಲರಿಗೂ ಸೋವಿನೇ. ಲಾರಿಯರ್ ಹತ್ರ ಸುಲಿಗೆ ಅಂದ್ರೆ ಸುಲಿಗೆ. ಕಾರ್ನರ್ಗೊಂದು ರೇಟು, ಲಾರಿಯರ್ಗೊಂದು ರೇಟು. ಅಲ್ಲೊಂದು ಹೋಟ್ಲಾಗ ಹೋದ್ರೆ ಮೊಸರು ತರೋಣ ಅಂತ ಹೋದ್ರೆ ಮೊಸರೇ ಇಲ್ಲ ಅಂತಾನೆ. ನಮ್ಮ ಗಾಡಿ ನೋಡಿ, ಫ್ಯಾಮಿಲಿ ರೆಸ್ಟೋರೆಂಟ್ ಅಲ್ಲ ಅದಕ್ಕೆ ನಾವೆಲ್ಲ ಅಂಡರ್ ಬೇವರ್ಸಿಗಳು, ಅವ್ರ ಫ್ಯಾಮಿಲಿ ರೆಸ್ಟೋರೆಂಟ್ ಇಟ್ಟಾರೆ. ಲಾರಿಯರ್ ಹೋಗಂಗಿಲ್ಲ ಫ್ಯಾಮಿಲಿ ರೆಸ್ಟೋರೆಂಟಿಗೆ. ಹೋದ್ರೆ ನಮಗೊಂದು ರೇಟು, ಅವ್ರಿಗೊಂದು ರೇಟು, ಹಿಂಗೆಲ್ಲ ಭಾಳ ಆಗಿದ್ದಾವೆ. ಬಂಕಾಪುರದ ಹತ್ರ ಒಂದು ಹೋಟ್ಲಾಗ ಕೇಳ್ತಾರೆ, ನೀವು ಲಾರಿಯರೋ ಬಸ್ನರೋ ಕಾರ್ನರೋ ಅಂತೇಳಿ. ಲಾ ಲಾರಿಯರ್ಗೊಂದು ರೇಟು, ಬಸ್ನರಿಗೆ ಒಂದು ರೇಟು. ನಮ್ಮ ಶಿಷ್ಯಗೆ ಹಂಗೆ ಆಗೈತೆ. ಅವ್ನು ಹೇಳಿದ್ದು ನಾನು ಹೇಳ್ತಾ ಇದ್ದೀನಿ. ನಿಮಗೂ ಬಂಕಾಪುರದ ಹತ್ರ ನೋಡಿ ಬೇಕಾದ್ರೆ ಬಿಡ್ಸ್ ಕೆಳಗೆ ಒಂದು ಹೋಟ್ಲ್ ಐತೆ ಫ್ಯಾಮಿಲಿ ರೆಸ್ಟೋರೆಂಟು, ಅಲ್ಲಿ ಹೋಗಿ ನಿಲ್ಲಿಸ್ರಿ ಗೊತ್ತಾಗುತ್ತೆ. ನೀವು ಬಸ್ನರೋ ಲಾರಿಯರೋ ಅಂತ ಕೇಳ್ತಾರೆ ನೋಡಿ. ಮೂರು ಪೆಟ್ರೋಲ್ ಬಂಕಾಗ ಬಂದ್ವಿ, ಟೀ ಕುಡಿಯೋಣ ಅಂತ ಸೈಡ್ ಹಾಕಿದ್ವಿ. ಟೀ ಕುಡಿಯೋಣ ಅಂತೆಲ್ಲ ಜೋರಾಗಿ ಬರ್ತಿದ್ವಿ. ಎಸ್ ಎಮ್ ಎಸ್ ಗಾಡಿ ನೋಡಿದ್ವಿ, ನಮ್ಮ ಮುಂದೆ ಹೋಗ್ತಾ ಇದೀವಿ ನೋಡಿ ಫೋರ್ಟೀನ್ ವೀಲು. ಅದ್ರಾಗ ನಮ್ಮ ಸತೀಶ್ ಬ್ರೋ ಇದ್ದಾರೆ. ಅದನ್ನ ನೋಡಿ ಸೈಡ್ ಹಾಕಿದ್ವಿ. ನಾವು ಟೀ ಕುಡಿಯೋಣ ಅನ್ನೋದ್ರಾಗ ಇನ್ನೂ ಗಾಡಿಯಿಂದ ಇಳ್ದಿರ್ಲಿಲ್ಲ. ಸತೀಶ್ ಬ್ರೋ ಇದ್ದು ಇಲ್ಲಿ ಟೀ ಚೆನ್ನಾಗಿರಲ್ಲ, ಮುಂದೆ ಹೋಗೋಣ ನಡಿ ಅಂತಂದ್ರು. ಅದಕ್ಕೆ ಹೋಗ್ತಾ ಇದೀವಿ ನೋಡಿ. ಹೋಗ್ತಾ ಇದ್ದಾನೆ, ಹೆಂಗೆ ಎಳಿತಾನೆ. ಯಾರು ಕಂಟೈನರ್ ಗಾಡಿಯರು ನಮ್ಮನ್ನ ಸಾಯಿಸ್ತಾರ ಗುರು ಇವರು. ಜೊತೆಗೆ ಹೋಗ್ತಾರೆ, ಹಿಂದೆ ಮುಂದೆ ಹೋಗಲ್ಲೇನಿಲ್ಲ.
ನಮ್ ಸತೀಶ್ ಬ್ರೋ ನೋಡಿ ಹೆಂಗೆ ಹೆಂಗೆ ಸಕ್ಕ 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 ನಂಗೆ ಎಳಿತದಾನೆ ಬೊಂಬಾಟಾಗೆ ನೋಡಿ. ಮುಂದೆ ಎಲ್ಲ ಟೀ ಕುಡಿಯಕ್ಕೆ ನಿಲ್ಲಿಸ್ದಾಗ ತೋರಿಸ್ತೀನಿ ಬನ್ನಿ. ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರಾ, ಫುಲ್ ವೈರಲ್ ಮ್ಯಾನು. ಯೂಟ್ಯೂಬಲ್ಲಿ ಒಂದೋ ಎರಡೋ ವೀಡಿಯೋ ಹಾಕಿದಾನಷ್ಟೇ, ಹಾಕಿಲ್ಲ ಜಾಸ್ತಿ. ಈ ಅಣ್ಣಚ್ಚಿ ಗಾಡಿ ಹಿಂದೆ ಮುಂದೆ ಹೋಗ್ದಂಗೆ ಜೊತೆಗೆ ಹೋಗ್ದಂಗೆ ಇದ್ದಿದ್ರೆ ನಾವು ಹೋಗ್ಬಿಡ್ತಿದ್ವಿ ಸೈ ಏನಂಗೆ. ಅದು ಬಾಳೆಕಾಯಿ ಲೋಡು you ಪಿಗೆ ಹೋಗೋದು. ಸದ್ಯ ಅವರೆಲ್ಲನ ಮುಂದೆ ಟೀ ಕುಡಿಯಕ್ಕೆ ನಿಲ್ಸಿದ ಮೇಲೆ ಗೊತ್ತಾಗತ್ತೆ ನಮಗೆ ಅದು ಎಲ್ಲಿಗೆ ಏನು ಲೋಡ್ ಅಂತೇಳಿ. ಇವಾಗ ಹೆಂಗೋ ಬಿಸಿಲಿಳಿತು, ಇವಾಗ ಸುಮ್ಮನೆ ಧೂಳು ಹರಿತಾ ಇರೋದೆ ನೋಡಿ. ಬನ್ನಿ ಹೋಗಿ ಟೀ ಕುಡಿಯಕ್ಕೆ ನಿಲ್ಸಿದ ಮೇಲೆ ಸಿಗೋಣ ಬೊಂಬಾಟಾಗಿ. ನಿರ್ಮಲ್ ಫಾರೆಸ್ಟ್ನಾಗ ಹೋಗ್ತಿದೀವಿ ನೋಡಿ. ಫಾಸ್ಟಾಗಿ ಹೋಗ್ತಿತ್ತು ನಮ್ಮ ಗಾಡಿ. ಅವನು ಒಂದು ಗಾಡಿ ಅಡ್ಡ ಬಂದ್ಬಿಡ್ತು. ಯಾರೋ ಬೇಕುಪ್ಪ ರಿವರ್ಸ್ ಬರ್ತದ ಗುರು, ಸೈಡಿಗನ್ನ ಹಾಕಂಗಿಲ್ಲ ಏನಿಲ್ಲ, ರಿವರ್ಸ್ ಬರ್ತದಾನೆ. ಮೊದಲು ನಾನು ಫಸ್ಟ್ ನಾಗ್ಪುರಿಗೆ ಬಂದಾಗ ಈ ಹೈವೇನಾಗೆ ನೈಟ್ ಓಡಾಡಕ್ಕೆ ಹೆದರ್ತಿದ್ದೆ, ಯಾಕಂದ್ರೆ ಫುಲ್ ಫಾರೆಸ್ಟು ಅಲ್ಲಿ. ಇದ್ರತ್ತಾಗೆ ಯಾವ್ದು ಗುರು ಅದು, ನಿರ್ಮಲು ನಿಜಾಮಾಬಾದ್ ಸೆಂಟ್ರನ್ನೇ ಕಲ್ಲು ಹೊಡ್ಯಾರಂತೆ ಅಪ್ಪುಗಳಾಗೆ, ಅದಕ್ಕೆ ಬರ್ತಿದ್ದಿಲ್ಲ. ಇವಾಗೆಲ್ಲ ಫುಲ್ ನೈಟೆಲ್ಲ ಓಡಾಡ್ತೀವಿ. ನೈಟು ಗಾಡಿ ಇರಲ್ಲ, ನೈಟ್ ಗಾಡಿ ಇಲ್ಲ ಅಂದ್ರೂ ಇದ್ರೆ ಇಲ್ದ ಇಲ್ದಿದ್ರೇನು ಸುಮ್ಮನೆ ಹೊಡಿತಾ ಇರೋದ ಟ್ವೆಂಟಿ ಫೋರ್ ಅವರ್ಸ್ ನೋಡಿ. ನಾವು ಬ್ಯಾಟ್ರಿ ಡೌನ್ ಆಗ್ದಂಗೆ ಇದ್ದಿದ್ರೆ ನೈಟೇ ಓಡಿಸ್ತಿದ್ದೆವು. ಬ್ಯಾಟ್ರಿ ಡೌನ್ ಆಗಿರೋ ಕಾರಣದಿಂದ ಡೇ ಹೊಡ್ಕೊಂತ ಬಂದ್ವಿ ನೋಡಿ. ಇಲ್ಲಾಂದ್ರೆ ಫುಲ್ ನೈಟೇ ಹೊಡಿತದೆ. ಯಾವ್ದೋ ಗಾಡಿ ಬೇರೆ ಟ್ರಬಲ್ ಆಗೈತೆ. ಇಲ್ಲೆಲ್ಲೆಲ್ಲಿ ನೆಟ್ವರ್ಕೇ ಬರಲ್ಲ ಗುರು, ಪಾಪ ಅಂತ ತಗ ನಿಂತ್ಕೊಂಡತ್ತೆ ಟ್ವೆಲ್ ವೀಲು ಮೇವಾತಿ ಗಾಡಿ, ನೆಟ್ವರ್ಕೇ ಬರಲ್ಲ ಇಲ್ಲಿ. ಇವಾಗ ಆದಿಲಾಬಾದ್ಗೆ ಹೋಗೋ ಗಂಟನೂ ಅಷ್ಟೇ. ಇನ್ನೇನು ಮುಂದೆ ಒಂದು ಟೋಲ್ ಗೇಟ್ ಬರ್ತೈತೆ, ಅದನ್ನು ದಾಟಿದ್ರೆ ಆದಿಲಾಬಾದೇ ನೋಡಿ. ಬನ್ನಿ ಹೋಗಿ ಸಿಗುಮ. ಅಂತೂ ಇಂತೂ ಮಹಾರಾಷ್ಟ್ರ ಬಾರ್ಡ್ರಿಗೆ ಬಂದ್ವಿ. ಫುಲ್ ಜಾಮ್ ಆಗಿತ್ತೆ ಬಾರ್ಡ್ರು ನೋಡಿ. ನಮ್ಮ ಹಿಂದೆ ಎಷ್ಟೊಂದು ಲೈನ್ ಇದ್ದಾವೆ. ಮುಂದೆ ಹತ್ರಕ್ಕೆ ಬಂದಿವಿ. ಇಳಿಯ ಕೆಳಕಲೆ ಗ್ಲಾಸ್ ಸರಿಯಾಗಿ ಕಾಣ್ತಿದ್ದಿಲ್ಲ. ಗ್ಲಾಸ್ ಅಲ್ಲೇ ಸ್ವಲ್ಪ ಹಾಕ್ಬೇಕು ಅನ್ನ ಕ್ಲೀನಾಗಿ. ಆ ಕಡೆದನ್ನ ವೈಫರಿಂದ ಆ ಕಡೆದೆಲ್ಲ ಗ್ಲಾಸ್ ಸರಿಯಾಗಿ ಕಾಣ್ತಿದ್ದಿಲ್ಲ. ಇವಾಗ ವರ್ಷ ಅಂತೇಳಿ ಕಳಿಸ್ದೆ, ಯಾಕಂದ್ರೆ ಹೆಡ್ಲೈಟ್ ಇದು ವರ್ಷ ಫಸ್ಟಲ್ಲೇ ಈ ಕಡೆ ಮೂಲೆ ನನ್ನ ಕಡೆ ತೋರ್ಸಪ್ಪ, ಕ್ಲೀನಾಗಿ ಕಾಣಲ್ಲ. ಹ್ಞೂ ಹಾ ಕ್ಲೀನಾಗಿ ಕಾಣುತ್ತು. ಆ ವೈಫರಿಂದ ಮ್ಯಾಗಳದೆಲ್ಲ ಅಂದ್ಬಿಡು, ವೈಫರ್ ಪಕ್ಕದ್ದು ಅದೆಲ್ಲ. ಈ ಕೆಳಗೆ ಇಲ್ಲಿ ಈ ಮೂಲೆ ಅನ್ಬೇಕು ನೋಡಿ, ಇದೆ ಕಣ್ ಕುಕ್ಕದ್ ನನಗೆ. ಹಾ ಬಾ, ಇದೊಂದ್ ಸ್ವಲ್ಪ ಇದು ಇತ್ಲಾಕ್ ಬರ್ಬೇಡ, ಇದು ಅಷ್ಟೇ.
ಹಾ ಬಾರ ಸಾಕು. ಆ ಕಡೆ ಮೂಲೆ ಅಂದ್ ಮ್ಯಾಕೆ. ಹಾ ಬಾ ಸಾಕು. ಇವಾಗ ಚೆನ್ನಾಗಿ ಕಾಣ್ತಿದೆ ನೋಡಿ. ಹಾ ಸಾಕು ಬಾ. ಆ ಕಡೆದೇನ್ ಬೇಡ, ಕ್ವಾರ್ಟರ್ ಗ್ಲಾಸ್ ಒರ್ಸ್ ಬಾ ಇಲ್ಲಿ. ಒಳಗ್ ಬಂದು ಒರ್ಸ್ ಬಾ. ಇವಾಗ ಚೆನ್ನಾಗಿ ಕಾಣ್ತಿದೆ ನೋಡಿ.